ಹರೇ ರಾಮ್ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶುಕ್ರವಾರದ ವ್ಲಾಗ್ ಹಾಕ್ತಾಯಿದ್ದೀನಿ. ಶುಕ್ರವಾರ ಗುಡ್ ಫ್ರೈಡೇ ದಿನ ನಮ್ಮ ದೇವಸ್ಥಾನದಲ್ಲಿ ಜಾತ್ರೆ ಇತ್ತು, ಆದಿಶಕ್ತಿ ಪಟಾಲ್ದಮ್ಮ ದೇವಸ್ಥಾನದಲ್ಲಿ. ಸೊ ಅದನ್ನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಜಾತ್ರೆ, ವರ್ಷಕ್ಕೊಂದ್ಸತಿ ನಡೆಯುತ್ತೆ ಇಲ್ಲಿ. ಎಲ್ಲರೂ ತಂಬಿಟ್ಟಿನ ಆರತಿ ಎತ್ಕೊಂಡು ಬರ್ತಾ ಟಮಟೆ ಜೋಶಿಗೆ ಎಷ್ಟೋ ಜನಕ್ಕೆ ದೇವರು ಬರುತ್ತೆ, ಬಂದು ಬಂದು ಹೋಗುತ್ತೆ. ಅದರಲ್ಲಿ ಕೆಲವು ಒಬ್ರಿಗಂತೂ ತುಂಬಾ ಎಷ್ಟು ಶಾಂತಿ ಮಾಡಿದ್ರೂ ಕಮ್ಮಿನೇ ಆಗ್ತಾ ಇರಲಿಲ್ಲ. ಆಮೇಲೆ ದೇವ್ರ ಹತ್ರ ಕರ್ಕೊಂಡೋಗಿ ತೀರ್ಥ ಹಾಕ್ಸಿದ್ಮೇಲೆ ಅವರಿಗೆ ಕಮ್ಮಿ ಆಯಿತು. ಆ್ಯಕ್ಚುಲಿ ವಯಸ್ಸು ಕೂಡ ಆಗಿತ್ತು ಅವ್ರಿಗೆ. ನಿಜವಾಗ್ಲೂ ತುಂಬ ಒನ್ ಅವರ್ ತನಕ ದೇವ್ರು ಬಂದಿತ್ತು ಅವ್ರಿಗೆ. ಸೊ ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡ್ತಾ ಇರೋಂಗೆ ಇಬ್ಬರಿಗೆ ದೇವ್ರು ಬಂದಿದೆ. ಅಲ್ಲಿ ಒಂದು ಕ್ರೀಮ್ ಕಲರ್ ಸ್ಯಾರಿ ಮತ್ತು ಇನ್ನೊಂದು ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡಿರೋರಿಗೆ ದೇವರು ಬಂದಿತ್ತು. ಎಷ್ಟು ಮಾಡಿದ್ರೂ ಶಾಂತಿನೇ ಆಗ್ತಿರ್ಲಿಲ್ಲ ಅವ್ರಿಗೆ. ಆಮೇಲೆ ದೇವಸ್ಥಾನದ ಒಳಗಡೆ ಕರ್ಕೊಂಡೋಗಿ ತೀರ್ಥ ಹಾಕಿದ್ರು.
ನಮ್ಗೆ ಆತರ ವಿಗ್ರಹ ಮಾಡ್ಸವ್ರ, ವಿಗ್ರಹ ಮಾಡ್ಸವ್ರ ಅಣ್ಣಮ್ಮ ಗಿಣ್ಣಮ್ಮ ಹೋಗೋತ್ರ ಎತ್ಕೊಂಡೋಗಕ್ಕೆ.
ಆ ಸೈಡಲ್ಲಿ ಬಾಕ್ಸ್ ಹಂಗ ಐತಲ್ಲ,
ಓ ಹೋಗ್ತಾರ ಇವ್ರುನು ಅವಾಗ ಅವಾಗ.
ಬಾಕ್ಸ್ ಅಲ್ಲಿ ಇಕ್ಕಿರ್ತಾರಲ್ಲ.
ಆ ತಲೆ ಮೇಲೆ ಹೋಗ್ತಲ್ಲ ಹೆಂಗಾಗುತ್ತಲ್ಲ ಇದು. ಅವರಮ್ಮ ಅಲ್ಲೇನೋ ನೋಡಕ್ ಹೋದಾಗ ಗ್ರೀನ್ ಕಲರ್ ಶರ್ಟ್ ಇತ್ತಾನ ಅವರ ವೈಟ್ ವೈಟ್ ಸಿಗ್ಲಿಲ್ವಂತೆ ನನ್ ಕೈಗೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಹೋಗಿ ಬರೋಣ. Thank you for watching. Bye bye.